ಕಾರ್ಯಾಚರಣೆ ನಡೆಸಿದ್ದಾರೆ. ಮೂವರು ಕಳ್ಳರ ಬಂಧನ ಆಗಿದೆ. ನಲವತ್ತೆಂಟು ಪಾಯಿಂಟ್ ಎರಡು ಮೂರು ಲಕ್ಷ ಚಿನ್ನ ರಿಕವರಿ ಮಾಡಿಕೊಂಡಿದ್ದಾರೆ. ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಚಿನ್ನಾಭರಣ ರಿಕವರಿ ಮಾಡಿಕೊಂಡಿರೋದು ಪೊಲೀಸರು. ಮಂಡ್ಯ ಜಿಲ್ಲೆ ಪೊಲೀಸರು ಭರ್ಜರಿಯಾಗಿ ಕಾರ್ಯಾಚರಣೆ ನಡೆಸಿರೋದು. ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಚಿನ್ನ ರಿಕವರಿ ಮಾಡಿಕೊಂಡಿದ್ದಾರೆ. ನಲವತ್ತೆಂಟು ಪಾಯಿಂಟ್ ಎರಡು ಮೂರು ಲಕ್ಷ ಮೌಲ್ಯದ ಚಿನ್ನ. ಮಳವಳ್ಳಿ ಹಾಗೂ ಹಲಗೂರು ಪೊಲೀಸರ ಕಾರ್ಯಾಚರಣೆ ಇದು. ವೃದ್ಧೆಯರು ಒಂಟಿ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಂತ ಗ್ಯಾಂಗ್ ಬಂಧನ ಆಗಿದೆ. ವೃದ್ಧೆಗೆ ಮತ್ತು ಭರಿಸುವ ತಿಂಡಿ ನೀಡಿ, ಅಂದ್ರೆ ಮತ್ತು ಭರಿಸುವಂತ ತಿಂಡಿ ನೀಡಿ ವೃದ್ಧೆಗೆ ಚಿನ್ನಾಭರಣವನ್ನ ದೋಚ್ಕೊಂಡು ಹೋಗಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಆರೋಪಿಗಳ ಬಂಧನ ಆಗಿದೆ. ಓರ್ವ ವೃದ್ಧೆಗೆ ಮತ್ತು ಭರಿಸುವಂತ ತಿಂಡಿಯನ್ನ ಕೊಟ್ಟು ಆಕೆ ಮೂರ್ಛೆ ಹೋದ ತಕ್ಷಣ ಚಿನ್ನಾಭರಣ ದೋಚ್ಕೊಂಡು ಹೋಗಿದ್ರು. ಬನ್ನೇರುಘಟ್ಟದ ಪಿಳ್ಳಗಾನಹಳ್ಳಿಯ ಮುನಾಜಿರ್ ನಲವತ್ತೈದು ವರ್ಷದ ವ್ಯಕ್ತಿ, ಇನ್ನು ಕೋಲಾರದ ಸೈಯದ್, ಕೆಆರ್ ಪುರಂನ ತಸ್ಲಿಂ ಪಾಷಾ ಬಂಧನಕ್ಕೆ ಒಳಪಟ್ಟಿರುವಂತ ಆರೋಪಿಗಳು. ನೋಡಿ, ವೃದ್ಧೆಗೆ ಮತ್ತು ಬರೋ ಔಷಧಿ ಕೊಟ್ಟು, ಅಂದ್ರೆ ತಿಂಡಿಯಲ್ಲಿ ಔಷಧಿ ಬೆರೆಸಿ ಆಕೆಗೆ ಮತ್ತು ಬಂದು ತಲೆ ತಿರುಗಿ ಬಿದ್ದ ತಕ್ಷಣ ಚಿನ್ನಾಭರಣ ದೋಚ್ಕೊಂಡು ಹೋಗಿದ್ರು. ಒಟ್ಟು ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಚಿನ್ನವನ್ನ ರಿಕವರಿ ಮಾಡಿಕೊಳ್ಳಲಾಗಿದೆ. ಆರೋಪಿಗಳನ್ನು ಕೂಡ ಬಂಧಿಸಿದ್ದಾರೆ. ಒಂಟಿ ಮನೆಗಳನ್ನೇ ಟಾರ್ಗೆಟ್ ಮಾಡಿ ಈ ಗ್ಯಾಂಗ್ ಚಿನ್ನಾಭರಣಗಳನ್ನ ಅಥವಾ ನಗದನ್ನ ದೋಚ್ಕೊಂಡು ಹೋಗ್ತಾ ಇದ್ರು. ಸದ್ಯ ಮೂವರು ಕಳ್ಳರ ಬಂಧನ ಆಗಿದೆ. ನಲವತ್ತೆಂಟು ಪಾಯಿಂಟ್ ಎರಡು ಮೂರು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ.